ಹಲೋ ಹಾಯ್ ನಮಸ್ತೆ, ಎಲ್ಲ ಹೇಗಿದ್ದೀರಾ ಅಂದ್ಕೊಂಡು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ಐದು ಕೆ ಜಿ ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಬರೀ ಮಾಡೋ ವಿಧಾನ ಹೇಗೆ ನೋಡೋಣ. ಇಲ್ಲಿ ದೊಡ್ಡ ಪಾತ್ರೆಯಲ್ಲಿ ಒಂದು ಟೀ ಕುಡಿ ನೀರು ಕುಡಿಯೋಷ್ಟು ಲೋಟ ದೊಡ್ಡದಿರುತ್ತಲ್ಲ, ಅದರಲ್ಲಿ ಒಂದು ಕಪ್ಪು ಎಣ್ಣೆ ಹಾಕಿದೆ ಎಣ್ಣೆ ಹಾಕಿದ್ದಾರೆ. ನನಗೆ ಆಂಟಿ ಹಾಗೆ ಹಾಕಿದ್ದವರು. ಆಮೇಲೆ ಹತ್ತು ಅಥವಾ ಹದಿನೈದು ಎಲೆ ಪಲಾವ್ ಹಾಕಿದ್ದಾರೆ. ಇಲ್ಲಿ ಕಾಲು ಕೆ ಜಿ ಅಷ್ಟು ಈರುಳ್ಳಿ, ಕಾಲು ಕೆ ಜಿ ಮೆಣಸಿನ್ಕಾಯಿ, ಕಾಲು ಕೆ ಜಿ ಟಮಟೆ ಹಣ್ಣು. ಇಲ್ಲಿ ಸೊಪ್ಪು ಆ್ಯಡ್ ಮಾಡಿದ್ದಾರೆ ಬಿರಿಯಾನಿಗೆ. ಇದು ಮೆಂತ್ಯ ಸೊಪ್ಪು ಅಂತ ಎರಡು ಸೀಡು ತಗೊಂಡಿದ್ದಾರೆ. ಅಂದರೆ ಎರಡು ದೊಡ್ಡ ಕಟ್ಟಿರುತ್ತಲ್ಲ, ಅದು ಎರಡು ಸೀಡು ಸೋಸಿ ಆಲ್ರೆಡಿ ಇಟ್ಕೊಂಡಿದ್ದಾರೆ. ಪಲಾವೆಲ್ಲ ಹಾಕಿ ಒಂದು ಐದು ನಿಮಿಷ ಕುದಿಸಿದ ನಂತರ ಈ ಫಸ್ಟ್ ಹಸ್ರುಗಾಯಿ, ಆಮೇಲೆ ಈರುಳ್ಳಿ, ಟಮಟೆ ಹಣ್ಣು ಆ್ಯಡ್ ಮಾಡ್ತಿದ್ದಾರೆ. ಈಗ ನೋಡಿ ಟಮಟೆ ಹಣ್ಣು ಆ್ಯಡ್ ಮಾಡ್ತಿದ್ದಾರೆ. ಅದು ಒಂದು ಐದು ನಿಮಿಷ ಅಷ್ಟು ನಿಮಿಷ ಕುದ್ದು ಆದಮೇಲೆ ಎಲೆ ಪಲಾವ್ ಕುದ್ದು ಐದು ನಿಮಿಷ ಐದು ನಿಮಿಷ ಕುದ್ದಾದಮೇಲೆ ಈರುಳ್ಳಿನ ಹಸ್ರುಗಾಯಿ ಮತ್ತು ಟಮಟೆ ಹಣ್ಣನ್ನ ಆ್ಯಡ್ ಮಾಡ್ತಿದ್ದಾರೆ. ಅದು ಐದು ನಿಮಿಷ, ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ನಿಮ್ಗೆ ಎರಡು ಸರಿ ಹಿಂಗೆ ಮಾಗಾಡಿಸಿ ಆಮೇಲೆ ಪ್ಲೇಟ್ ಆದರೂ ಕ್ಲೋಸ್ ಮಾಡಿ, ಪ್ಲೇಟ್ ಕ್ಲೋಸ್ ಮಾಡಬೇಕು. ಅದ್ರ ಘಮ ಅಂದರೆ ಹಸಿಕಾಯಿ ಸ್ಮೆಲ್ಲೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಈ ಒಂದೆರಡು ಸರಿ ಕೈ ಆಡಿಸ್ಬಿಟ್ಟು ಪ್ಲೇಟ್ನ ಕ್ಲೋಸ್ ಮಾಡಬೇಕು. ಆಮೇಲೆ ಸೊಪ್ಪು ಹಾಕ್ಕೊತಾರೆ. ಅದಕ್ಕಿಂತ ಮುಂಚೆ ಮಸಾಲೆ ರುಬ್ಸ್ಕೊ ಅದು ಮಸಾಲೆದು ವೀಡಿಯೋ ಮಾಡಿಲ್ಲ, ಯಾಕಂದರೆ ಕಾಯಿ ಮತ್ತು ಹಸಿ ಶುಂಠಿ ಅಷ್ಟೇ ಹಾಕಿರೋದು, ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿನ ತುರ್ಕೊ ಹಾಕ್ಕೊಂಡಿರೋದು. ಈಗ ನೋಡಿ ಸೊಪ್ಪು ಹಾಕ್ತಿದ್ದಾರೆ. ಸೊಪ್ಪು ಅದು ಒಂದು ಐದು ನಿಮಿಷ ಕುದ್ಕೋಬೇಕು, ಐ ಕುದಿಬೇಕು ಐದು ನಿಮಿಷ ಇಲ್ಲೊಂದು ಹತ್ತು ನಿಮಿಷ. ಚೆನ್ನಾಗಿ ಅದು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಚೆನ್ನಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಫ್ರೈ ಮಾಡ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು ಒಂದೇ, ಯಾಕಂದರೆ ಸೊಪ್ಪು ಅದು ಸೊಪ್ಪಲ್ವ, ಅದ್ರ ಘಮ ಹೋಗೋವರೆಗೂ. ಅದು ನೋಡಿ ಹೆಂಗೆ ಕುದ್ದಿದೆ ನೋಡಿ, ಈ ಥರ ಕುದಿಬೇಕು. ಹ್ಞೂ ಮಸಾಲೆ ನೋಡಿ ಹೇಳಿದ್ನಲ್ಲ, ಕಾಯಿ, ಹಸಿ ಶುಂಠಿ, ಕೊತ್ತಂಬರಿ ಇಷ್ಟೇ, ಮೂರೇ, ಇನ್ನೇನೂ ಅಲ್ಲ. ಕಾಯಿನ ಮೂರು ತಗೊಂಡಿದ್ದಾರೆ, ಕೊತ್ತಂಬರಿ ಸೀಡ್ ಒಂದು, ಹಸಿ ಶುಂಠಿ ಒಂದು ಒಂದು ಅಥವಾ ಒಂದು ಇಲ್ಲ ಎರಡು, ಹಸಿ ಶುಂಠಿ ಇಲ್ಲ ಎರಡು, ಎರಡು ತೊಗೊಂಡಿದ್ದಾರೆ ಎರಡು. ನಿಮಗೆ ಭಾಳ ಬೇಕಂದರೆ ಎರಡು ಹಾಕ್ಬೋದು, ನಡೆಯುತ್ತೆ ಎರಡು. ಅದು ಚೆನ್ನಾಗಿ ತಿರುತ್ತಾರೆ ಮಸಾಲೆ ಹಾಕಿ. ಮಸಾಲೆ ಅಂದರೆ ಅದು ಅವಷ್ಟೇ ಆ್ಯಡ್ ಮಾಡಿರೋದು, ಇನ್ನೇನು ಆ್ಯಡ್ ಮಾಡಿಲ್ಲ. ಮೂರು ಕಾಯಿ ಅಂದರೆ ಮೂರು ಸಿಪ್ಪು ಕಾಯಿ ಇರುತ್ತಲ್ಲ, ಅದು ಮೂರು ಕಾಯಿ, ಹಸಿ ಶುಂಠಿ ಎರಡು, ಕೊತ್ತಂಬರಿ ಸೀಡು ಫುಲ್ ಒಂದು ಅಷ್ಟೇ. ಒಗ್ಗರಣೆಗೂ ಕೊತ್ತಂಬರಿನ ತಗೊಂಡಿಲ್ಲ, ಅಲ್ಲೇ ಕ ಮಸಾಲೆ ಎಲ್ಲ ರುಬ್ಬ ಹಾಕೊ ಬಂದಿದ್ದಾಳೆ. ಅದನ್ನು ನಾನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ವಿಡಿಯೋ. ಇನ್ನು ಇದನ್ನು ಮಸಾಲೆ ಅದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಅದನ್ನು ಹಂಗೆ ಫ್ರೈ ಮಾಡಬೇಕು. ಚೆನ್ನಾಗಿ ಎಷ್ಟು ಎಷ್ಟು ನಾವು ಫ್ರೈ ಮಾಡ್ತೀವೋ ಮಸಾಲೆ ಅಷ್ಟು ಚೆನ್ನಾಗಿರುತ್ತೆ ಬಿರಿಯಾನಿ. ಅಷ್ಟರೊಳಗೆ ಚಕ್ಕೆ ಮತ್ತು ಲವಂಗ ಅದನ್ನು ತುಪ್ಪದಲ್ಲಿ ಹುರ್ಕೋಬೇಕು, ತುಂಬ ಟೇಸ್ಟ್. ನನಗೆ ಗೊತ್ತಿರಲಿಲ್ಲ ತುಪ್ಪದಲ್ಲಿ ಹುರ್ಕೋಬೇಕು ಅನ್ನೋದು, ಆಂಟಿ ಹೇಳಿದ್ರು ತುಪ್ಪದಲ್ಲಿ ಹುರ್ಕೊಬರ್ರಿ ಅಂತ. ಒಳಗಡೆ ತುಪ್ಪ ಚೆನ್ನಾಗಿ ಕಾಯಿಸಿ ನೋಡಲಿ ಎಣ್ಣೆಲಿ ಹಾಕ್ತಾಯಿದ್ದಾರೆ. ತುಪ್ಪ ಚೆನ್ನಾಗಿ ಕಾದಿರ್ಬೇಕು ನೋಡಲಿ. ಚಕ್ಕೆ ಲವಂಗ ಇನ್ನೇನು ತಗೊಂಡಿಲ್ಲ, ಅವೆರಡೇ ತೊಗೊಂಡಿರೋದು. ಹುರ್ಕೊಂಡು ಆದ ನಂತರ ಅಲ್ಲಿ ಮಸಾಲೆ ಕುದ್ದಿರುತ್ತಲ್ಲ, ಅದರಲ್ಲಿ ಆ್ಯಡ್ ಮಾಡಬೇಕು. ನೋಡಲಿ ಚ ಅದು ಚೆನ್ನಾಗಿ ಹುರ್ಕೊ ಬಂದಿರಬೇಕು. ಆ ಹಾಕಿದಾಗೆ ಸೊಯ್ ಅಂತ ಅನ್ನಬೇಕು, ಘಮ ಘಮ ಅಂತ ಬರುತ್ತೆ.
ನೋಡಲಿ ಎಣ್ಣೆ ಬಿಟ್ಟಿದೆ ಮಸಾಲೆ ಎಲ್ಲ, ಕ್ಲಿಯರಿಟಿ ಕಾಣ್ತಿಲ್ಲ ಅನಿಸುತ್ತೆ. ಅಷ್ಟರೊಳಗೆ ಐದು ಕೆ ಜಿ ಚಿಕನೆಲ್ಲ ತೊಳೆದಿಟ್ಕೊಂಡಿದ್ದಾರೆ ನೋಡು ಆಂಟಿ, ತೊಳೆ ತೊಳೆದು ಸೈಡಲ್ಲಿ ಇಟ್ಕೊಂಡಿದ್ದಾರೆ. ಎಣ್ಣೆ ಚೆನ್ನಾಗಿ ಮಸಾಲೆ ಬಿಟ್ಟಿರಬೇಕು ನೋಡಿ. ಇಲ್ಲಿ ಒಲೆ ಒಲೆಯಿಂದ ಮಾಡ್ತಿರೋದಲ್ವ, ಅಷ್ಟು ಫೋಕಸ್ ಮಾಡೋಕ್ಕೆ ಬರಲಿಲ್ಲ ನನಗೆ, ಒಂಥರ ಉಗಿ ಉಗಿ ಅನಿಸುತ್ತೆ. ಚೆನ್ನಾಗಿ ಎಣ್ಣೆ ಬಿಟ್ಟು ಆದಮೇಲೆ ಐದು ಕೆ ಜಿ ಚಿಕನ್ ಆ್ಯಡ್ ಮಾಡಬೇಕು. ಆ ಕಡೆ ಎಣ್ಣೆ ಬಿಟ್ಟಿರೋದು ಆಲ್ರೆಡಿ ನಿಮ್ಗೆ ಗೊತ್ತಾಗುತ್ತೆ, ಅಡುಗೆ ಮಾಡೋರಿಗೆ ಗೊತ್ತೇ ಇರುತ್ತೆ. ನೋಡಿ ಚಿಕನ್ ಆ್ಯಡ್ ಮಾಡ್ತಾರೆ ಮಸಾಲೆಗೆ. ಚಿಕನ್ ಆ್ಯಡ್ ಮಾಡಿ ಆದಮೇಲೆ ಸೊಪ್ಪು ಅದೆಲ್ಲ ಚೆನ್ನಾಗಿ ಕುದ್ದಿದೆ, ಮಸಾಲೆ ಮಸಾಲೆ ಅದೆಲ್ಲ ಸಖತ್ತು ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ಅದರಲ್ಲೂ ತುಪ್ಪದಲ್ಲಿ ಹುರ್ಕೊಬಂತಂದು ಹಾಕಿದ್ದಂತೂ ಆಹಾ ಸಖತ್ತು ಘಮ ಘಮನೇ ಇತ್ತು. ನಿಜ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಂಟಿ ಮಾಡಬೇಕಾದ್ರೆ ನನಗೆ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅದು ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಮಾಡಿ ಆದಮೇಲೆ ಚೆನ್ನಾಗಿ ಫ್ರೈ ಮಾಡಿದಂಥ ಆದಮೇಲೆ ಜಗ್ಗಲ್ಲಿ ಅಂದರೆ ನಾವು ಅಕ್ಕಿ ಎಷ್ಟು ತೊಗೊತೀವೋ ಅದರ ಆಂಟಿ ಅದರಲ್ಲಿ ಒಂದು ಜಗ್ ತೊಗೊಂಡಿದ್ದಾರೆ. ಅಂದರೆ ಒಂದು ಐದು ಕೆ ಜಿ ಅಕ್ಕಿ ಅಂದ್ಕೊಳ್ರಿ, ಐದು ಕೆ ಜಿ ಅಕ್ಕಿ ಅವರು ಜಗ್ ಅಳತೆ ತಗೊಂಡಿರೋದ್ರಿಂದ ಆ ಜಗ್ಗು ಎಷ್ಟು ಅಳತೆ ಎರಡು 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 ಹಾಕ್ಕೊತಾರೆ, ಎರಡು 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 ಜಗ್ಗು ನೀರು ಹಾಕ್ಕೊತಾರೆ. ಸಾರಿ, ನನಗೆ ಹೇಳೋಕ್ಕಾಗಲಿಲ್ಲ ಸಡನ್ನಾಗಿ. ಎರಡು ಜಗ್ ನೀರು ಹಾಕ್ಕೊಂಡು ನೋಡಲಿ ಮಸಾಲೆ ಎಲ್ಲ ಕುದ್ದಿದೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ನೀರು ಮೇಲೆ ನೀರಿನ ಮೇಲೆ ಆಲ್ರೆಡಿ ನೋಡಿ ತೇಲ್ತಿದೆ ತೇಲ್ತಿದೆ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಅಂದಾಜು ನಿಮಗೆ ಗೊತ್ತಾಗುತ್ತೆ ಐದು ಕೆ ಜಿಗೆ ಎಷ್ಟು ಮಾಡ್ತೀರಂತ ಗೊತ್ತಿರುತ್ತಲ್ಲ, ಅಷ್ಟು ಹಾಕ್ಕೊಳ್ರಿ ರುಚಿಗೆ ತಕ್ಕಷ್ಟು. ಆಮೇಲೆ ಪ್ಲೇಟ್ ಮುಚ್ಚುತ್ತಾರೆ, ಅಂದರೆ ಒಂದು ಫುಲ್ ಕುದಿ ಬರಬೇಕು. ನೋಡಿ ಇಲ್ಲಿ ಕುದಿ ಬಂದಿದೆ. ಕುದಿ ಬಂದಮೇಲೆ ಅಕ್ಕಿ ತೊಳೆದಿರೋದನ್ನ ಹಾಕಬೇಕು. ಆ ಅಕ್ಕಿ ಮಾಡೋಕ್ಕಿಂತ ಮುಂಚೆನೇ ಸ್ವಲ್ಪ ಕ್ಲೀನಾಗಿ ತೊಳೆದು ನೆನೆ ಇಟ್ಟಿರಬೇಕು. ಆಂಟಿ ನೆನೆ ಇಟ್ಕೊಂಡಿದ್ದಾರೆ ಆಲ್ರೆಡಿ. ಇವಾಗ ನೋಡಿ ತೊಳೆದು ಹಾಕ್ತಿದ್ದಾರೆ ನೀಟಾಗಿ. ಮತ್ತೆ ನೋಡಿ ಎಣ್ಣೆ ಎಲ್ಲ ಹೆಂಗೆ ಬಿಟ್ಟಿದೆ, ಆ ಥರ ಬಂದಮೇಲೆ ಅಕ್ಕಿ ಹಾಕಬೇಕು. ಹಾಗಾದರೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾವು ಕುಕ್ಕರಲ್ಲಿ ಮಾಡ್ತೀವ, ನಮ್ಗೆ ಐಡಿಯಾ ಇರುತ್ತೆ. ಹಾಕಿ ಮುಚ್ಚಿಟ್ಬಿಟ್ರೆ ಅದು ಒಂದು ವಿಸಲಿಗೋ ಅಥವಾ ಎರಡು ವಿಸಲಿಗೋ ಅನ್ನ ಆಗೋಗ್ಬಿಡುತ್ತೆ. ಬಟ್ ಇದು ಒಲೆ ಮಾಡ್ತಿರೋದ್ರಿಂದ ಸೊ ನೋಡಿ ಹಾಕಿ ನೋಡಿಕೊಂಡು ಉರಿನೂ ನೋಡ್ಕೋಬೇಕು, ಈ ಕಡೆ ಮಾಡಬೇಕು. ನೋಡಿ ಎಣ್ಣೆ ಸಖತ್ತು ತೇಲಿದೆಲ್ಲ ಆ ಕಡೆ ಈ ಕಡೆ ಎಲ್ಲ. ಆಂಟಿ ಅಕ್ಕಿ ಹಾಕ್ತಿದ್ದಾರೆ. ತುಂಬ ಚೆನ್ನಾಗಿತ್ತು ಶೂಟು. ನಿಜ ಸಖತ್ತು ಸ್ಮೆಲ್ಲು ಘಮ ಮಸ್ತ್ ಬರ್ತಿತ್ತು. ಅದರಲ್ಲೂ ತುಪ್ಪದಲ್ಲಿ ಹುರ್ಕೊಂಡು ಹಾಕಿದ್ದು ನನಗೆ ಒಂಥರ ಫಸ್ಟ್ ಟೈಮ್. ನಾನು ಯೂಟ್ಯೂಬಲ್ಲೇ ಎಲ್ಲೂ ನೋಡಿಲ್ಲ. ನಾನು ಆದಷ್ಟು ಅಡುಗೆಗಳೆಲ್ಲ ಮಾಡ್ತಾಯಿದ್ದೆ, ಯೂಟ್ಯೂಬಲ್ಲೇ ಅತಿ ಹೆಚ್ಚು ನೋಡಿರೋದು. ಆಂಟಿ ತುಪ್ಪದಲ್ಲಿ ಹುರ್ಕೊಂಬಂದಿದ್ದು ಅದು ಸಖತ್ತು ಘಮ. ಆಮೇಲೆ ಒಂದು ಹತ್ತು ನಿಮಿಷ ಕುದಿಯೋಕ್ಕೆ ಇಡಬೇಕು ನೋಡಿ. ಆಹಾ ಬಿರಿಯಾನಿ ಆಗ್ತಾಯಿದೆ. ಅಕ್ಕಿಯೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದಿಸ್ಬಿಡ್ಬೇಕು. ನೋಡಿ ಇಲ್ಲಿ ಹೆಂಗೆ ಕುದ್ದಿದೆ, ಸಖತ್ತಿದೆಯಲ್ವ. ಹ್ಞೂ ಕುದೀತಾ ಇದೆ ನೋಡಿ ಅಕ್ಕಿ. ಅದನ್ನು ಪ್ಲೇಟ್ ಮಾಡ್ಕೊಂಡು ಮುಚ್ಚಬೇಕು. ಆವಾಗವಾಗ ನೋಡ್ತಾ ಇರಬೇಕು, ಹೆಂಗೆ ಏನು ಅಂತ ನೋಡಿಕೊಂಡು ತಿರುಗ್ತಾ ಇರಬೇಕು.
ಆಮೇಲೆ ಸ್ವಲ್ಪ ಇನ್ನೇನು ಕುದ್ದಿದೆ ಅನ್ನೋ ಟೈಮಲ್ಲಿ ಉಗಿ ಕಟ್ಟಿಗೆಲ್ಲ ತೆಗೆದು ಬೆಂಕಿ ಮೇಲೆ ಹವಾ ಮೇಲೆ ಬಿಟ್ಟರೆ ಸಖತ್ತಾಗಿ ಬಿರಿಯಾನಿ ಆಗಿರುತ್ತೆ. ನೋಡಿ ಕುದೀತಿದೆ, ಚೆನ್ನಾಗಿ ಕುದೀತಾ ಇದೆ. ಆವಾಗವಾಗ ಪಾತ್ರೆ ತೆಗೆದು ನೋಡ್ತಾ ಇರಬೇಕು. ಆಂಟಿ ಆಮೇಲೆ ಚೆನ್ನಾಗಿ ಕುದ್ದಾದಮೇಲೆ ಸ್ವಲ್ಪ ಹೊತ್ತು ಬಿ ಬರೀ ಕೆಂಡ ಇರುತ್ತಲ್ವ, ಅದರಲ್ಲಿ ಬಿಡ್ತಾರೆ. ಒಂದು ಹತ್ತು ನಿಮಿಷ ಇಲ್ಲ ಒಂದು ಹದಿನೈದು ನಿಮಿಷ ಅಂತೂ ಬಿಡಬೇಕು, ಬಿಡಲೇಬೇಕು. ಆವಾಗ ಬಿರಿಯಾನಿ ಚೆನ್ನಾಗಾಗಿರುತ್ತೆ. ನೋಡಿ ಇಲ್ಲಿ ಕುದೀತಿದೆ, ತಳಕಂಟ್ತಿರುತ್ತೆ, ಅವಾಗವಾಗ ತಿರಲೇಬೇಕು. ಆಂಟಿ ನೋಡ್ತಿದ್ದಾರೆ ತಳಕಂಟಿದೆಯಾ ಇಲ್ಲ ಅಂತೇಳಿ ನೋಡಿ ತಿರುಗ್ತಾ ಇದ್ದಾರೆ. ನೋಡಿ ಗಮನ ಹರಿಸ್ತಿರ್ಬೇಕು, ಯಾಕಂದರೆ ಇದು ಒಲೆಯಲ್ಲಿ ಮಾಡ್ತಿರೋದ್ರಿಂದ ತಳಕ್ಕೆ ಹಿಡಿಯುತ್ತೆ ಅನ್ನೋ ಭಯ ಇರುತ್ತೆ. ಸೊ ಅವಾಗ ನೋಡ್ತಿರಬೇಕು. ನೋಡಿ ಕುದೀತಾ ಐತೆ, ಒಂದು ಹತ್ತು ನಿಮಿಷ ಆಂಟಿ ಬಿಡ್ತಾರೆ ನೋಡಿ. ಹಾಂ ನೋಡಿ ಬಿರಿಯಾನಿ ರೆಡಿ ಆಯಿತು. ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಮಸ್ತ್ ಇದೆ. ಆಂಟಿ ಹತ್ತು ನಿಮಿಷ ಹದಿನೈದು ನಿಮಿಷ ಒಲೆ ಮೇಲೆ ಬಿಟ್ಟಿದ್ರು. ಬಿಟ್ಟಾದಮೇಲೆ ನೋಡಿ ಎಷ್ಟು ಘಮ ಘಮ ಸ್ಮೆಲ್ ಅಂದಿದೆ. ಅದಕ್ಕೆ ಬೇಕಾಗಿದೆ ಎಲ್ಲ ರೆಡಿ ಇದೆ ನೋಡು. ಮೊಸರು ಬಜ್ಜಿ, ಅದಕ್ಕೆ ಈರುಳ್ಳಿ, ಸೌತೆಕಾಯಿ ಅಷ್ಟೇ, ಇನ್ನೇನು ಹಾಕಿಲ್ಲ. ಇಲ್ಲೆಲ್ಲ ಊಟಕ್ಕೆ ಆಲ್ರೆಡಿ ಕುತ್ಕೊಳ್ಳೋಣ ಅಂತ ಬರ್ರಿ ಅಂತ ಊಟಕ್ಕೆ ಕುತ್ಕೊಂಡು ಎಲ್ಲರೂ ಊಟ ಮಾಡ್ತಿದ್ದಾರೆ ನೋಡಿ ಹೇಗೆ ಊಟ ಮಾಡ್ತಾರೆ. ಎಲ್ಲರೂ ಬಿರಿಯಾನಿ ತುಂಬ ಚೆನ್ನಾಗಿದೆ ಅನ್ನೋರೆ. ನಾನು ಸೈಡಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ವಿಡಿಯೋ ನನ್ನ ತಂಗಿ ಮಾಡ್ತಿದ್ದಾಳೆ. ಈ ಕಡೆ ಇವರೆಲ್ಲ ಅಣ್ಣರು, ಅಕ್ಕ ಮತ್ತು ವಿಡಿಯೋ ಮಾಡ್ತಿದ್ದಾರೆ. ಅದು ಮನೆ ಚಿಕ್ಕದಿರೋದ್ರಿಂದ ಎಲ್ಲರನ್ನೂ ಸರೌಂಡಿಂಗ್ ಮಾಡೋಕ್ಕಾಗಲ್ಲ, ಅದಕ್ಕೆ ಫಸ್ಟ್ ಅವ್ರಿಗೆ ದೊಡ್ಡವ್ರಿಗೆ ಕೊಟ್ಬಿಟ್ಟು ಆಮೇಲೆ ನಾವು ಮಾಡೋಣ ಅಂತೇಳಿ ಸ ನಾವು ಹೊರಗಡೆ ಎಲ್ಲ ಸೈಡಿಗೆ ಕೂತ್ಕೊಂಡಿದ್ವಿ. ಇವ್ರು ಫಸ್ಟ್ ಮಾಡಿಬಿಡಲಿ ಅಂತೇಳಿ ಮಾಡ್ತಿದ್ದಾರೆ. ಊಟನ ಎಲ್ಲ ಚೆನ್ನಾಗಿದೆ ಅಂತಿದ್ದಾರೆ. ಬೆಳಗ್ಗೆ ತಿಂದಾದಮೇಲೆ ಪಾತ್ರೆ ತೊಳಿದ್ದಾರೆ ನೋಡಿ ನಮ್ಮ ಮಮತಾ ಮತ್ತು ನನ್ನ ಸಿಸ್ಟ್ರು ಇವರು. ಅದಕ್ಕೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಅಂದಾಗ ಪ್ಲೀಸ್ ನನಗೆ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much.